ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೇವು ಬೆಲ್ಲ ತಿನ್ನು, ಒಳ್ಳೆ ಮಾತಾಡಿ, ಆಯ್ತಾ? ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮಗೆ, ನಮ್ಮ ಕನ್ನಡಿಗರಿಗೆ ವರ್ಷದ ಮೊದಲನೇ ದಿನ ಇದು, ವರ್ಷ ಆರಂಭ ಯುಗಾದಿ ಹಬ್ಬದ ದಿನ. ಸೊ ನಮ್ಮ ಒಂದು ವರ್ಷದ ಆರಂಭನ ಮಾಡುವಂಥ ದಿನ. ಸೊ ಹೊಸ ವರ್ಷನ ಬರು ಮಾಡಿಕೊಳ್ಳುವಂಥ ದಿನ. ಸೊ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷ ನಿಮ್ಮೆಲ್ರಿಗೂ ದೇವರು ಎಲ್ಲ ರೀತಿಯಲ್ಲೂ ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆಶಿಸ್ತೀನಿ. ಸೊ ನಮಗೂ ಕೂಡ ನಿಮಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಸೊ ಈ ಒಂದು ವರ್ಷದಲ್ಲಿ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ನಡೀಲಿ ಅಂತ ನಾನು ಆಶಿಸ್ತೀನಿ. ಸೊ ಹಾಗೆ ಇವತ್ತು ಒಂದು ಸಿಂಪಲ್ ವಿಡಿಯೋ. ಯುಗಾದಿ ಹಬ್ಬದ ದಿನ ನಾನು ಏನೇನೆಲ್ಲ ಅಡುಗೆ ಮಾಡಿದ್ದೆ ಅದನ್ನಷ್ಟೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಯಾಕೆ ಅಂದರೆ ನಂದು ಸ್ವಲ್ಪ ಸೆಲ್ಫಿ ಸ್ಟ್ಯಾಂಡ್ ಏನಿದೆ, ಸೊ ಟ್ರೈಪಾಡ್ ಏನಿದೆ, ಅದು ಈ ಫೋನ್ಗೆ ಸರಿಯಾಗಿ ಅಡ್ಜಸ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಸ್ವಲ್ಪ ಸೇಫ್ಟಿಯಾಗಿ ಕೂರ್ತಾ ಇಲ್ಲ. ಹಾಗಾಗಿ ನಾನು ಬೇರೆ ಒಂದು ಸೆಲ್ಫಿ ಸ್ಟಿಕ್ನ, ಅಂದರೆ ಟ್ರೈಪಾಡನ್ನು ನಾನು ಬುಕ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ನಾನು ಒಂದು ಟ್ರೈಪಾಡ್ಗೆ ಫಿಕ್ಸ್ ಮಾಡಿ ಆನಂತರ ವೀಡಿಯೋಗಳನ್ನ ಮಾಡೋಣ ಅಂತ. ಸೊ ಈಗ ಸದ್ಯಕ್ಕೆ ಏನೇನಾಗಿದೆ ಅದನ್ನು ನಾನು ಕೈಯಲ್ಲಿಟ್ಕೊಂಡೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನಿವತ್ತು ಅಡುಗೆಗೆ ನಾರ್ಮಲ್ ಯುಗಾದಿ ಹಬ್ಬದ ದಿನ, ಯುಗಾದಿ ಹಬ್ಬ ಅಂದ್ರೇ ಒಂದು ಖುಷಿ ಅಲ್ವಾ? ಸೊ ಆ ಒಂದು ಖುಷಿ ದಿನನ, ವರ್ಷಾರಂಭ ಮಾಡುವಂಥ ದಿನನ ನಾವು ಹೋಳಿಗೆಯಿಂದನೇ ಶುರು ಮಾಡ್ತೀವಿ. ಸೊ ಹಾಗಾಗಿ ನಾನು ಕೂಡ ಪ್ರತಿ ವರ್ಷ ನಾವು ಏನೇನೆಲ್ಲ ಅಡುಗೆನ ಮಾಡ್ತೀವಿ ಅನ್ನೋದನ್ನು ಹೇಳ್ತೀನಿ. ಸೊ ಹಾಗೆ ನಾವು ಹೇಗೆ ಆಚರಿಸ್ತೀವಿ ಅನ್ನೋದು ಕೂಡ ಹೇಳ್ತೀನಿ. ಸೊ ಮೊದಲಿಗೆ ನಾನಿಲ್ಲಿ ಹೋಳಿಗೆನ ಮಾಡಿ ಇಟ್ಟಿದ್ದೀನಿ. ಒಂದು 5ರಿಂದ 6 ಹೋಳಿಗೆನ ಮಾಡಿದ್ದೀನಿ. ಸೊ ನಾನೆಲ್ಲ ಫುಲ್ಲು ಹೋಳಿಗೆನ ತಟ್ಟಿಲ್ಲ, ಹಾಗೆ ಇಟ್ಟಿದ್ದೀನಿ. ಸೊ ಇವಾಗ ನಾನು ಹೋಳಿಗೆ ಕಟ್ಟಿನ ಸಾಂಬಾರು ಕೂಡ ಮಾಡಿದ್ದೀನಿ. ಹೋಳಿಗೆ ಸಾಂಬಾರು ತುಂಬ ರುಚಿಯಾಗಿ ಬಂದಿತ್ತು, ಸೂಪರಾಗಿತ್ತು. ಹಾಗೆ ಇದ್ರ ಜೊತೆ ನಾನು ಚಿತ್ರಾನ್ನ ಕೂಡ ಮಾಡಿದ್ದೀನಿ. ಸೊ ನನಗೆ ಮಾವಿನಕಾಯಿ ಸಿಗಲಿಲ್ಲ. ಸೊ ನಂಗೆ ಅದೊಂದು ತುಂಬ ಬೇಜಾರಾಯಿತು. ಮಾವಿನಕಾಯಿ ಇಟ್ಟು ನನಗೆ ಪೂಜೆ ಮಾಡೋಕ್ಕೂ ಕೂಡ ಆಗಲಿಲ್ಲ. ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಅನ್ನೋದು ನಾನು ಆಸೆ ಪಟ್ಟಿದ್ದೆ. ಬಟ್ ನಮಗೆ ಮಾವಿನಕಾಯಿ ಸಿಗದೇ ಇರೋದು ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ನಾರ್ಮಲ್ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮನೇಲಿ ಯಾವುದೇ ಹಬ್ಬ ಇದ್ದರೂ ಮೋಸ್ಟ್ ಫೇವ್ರೆಟ್ ಈ ಒಂದು ಡಿಶ್ಶು ಅಂದರೆ ಹೆಸರುಬೇಳೆ. ಸೊ ಹೆಸರುಬೇಳೆ ಅಂದರೆ ತುಂಬ ಇಷ್ಟ. ಸೊ ಅದ್ರ ಜೊತೆಗೆ ಕಾಳುಗೊಜ್ಜು, ಇದು ನನಗೆ ತುಂಬ ಫೇವ್ರೆಟ್. ಕಾಳುಗೊಜ್ಜು ಮತ್ತು ಹೆಸರುಬೇಳೆ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಸಿಂಪಲ್ಲಾಗಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಕೊಂಡು ಕಾಳುಗೊಜ್ಜನ್ನು ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಮಸಾಲೆನ ಹಾಕಿ ಮಾಡ್ಕೊಂಡಿರುವಂಥದ್ದು.
ಮಟನ್ ಮಸಾಲೆ ಥರ ಮಸಾಲೆ ಹಾಕಿ ಮಾಡಿರೋದು. ಹಾಗೆ ವೈಟ್ ರೈಸು ಮತ್ತು ಸಾಂಬಾರು. ಸೊ ಇದಿಷ್ಟು ಮಾಡ್ಕೊಂಡಿರೋವಂಥದ್ದು. ಸೊ ಹಾಗೆ ನಾನು ಇನ್ನೊಂದು ಸ್ವಲ್ಪ ಹೂರ್ಣ ಮತ್ತು ಕನಕ ಎಲ್ಲ ಹಾಗೆ ಇತ್ತು. ಸೊ ಬಿಸಿ ಬಿಸಿ ಹಾಕ್ಕೊಂಡು ತಿನ್ನೋಣ, ಬಿಸಿ ಬಿಸಿ ತಿಂದರೆ ಅವು ಹೋಳಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಹಾಕಿ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬೇಕು ಅಂದರೆ ಹಾಕ್ಕೊಂಡು ತಿನ್ಬೋದು ಅಂತ. ಹಾಗೆ ನಮ್ಮನೇಲಿ ಪೂಜೆ ವಿಧಾನ ಬಂದರೆ ನಾವು ಪ್ರತಿ ವರ್ಷ ಯುಗಾದಿ ಹಬ್ಬದಲ್ಲಿ ಯಾವುದೇ ಹಬ್ಬದಲ್ಲಾಗ್ಬೋದು, ಸೊ ನಾವು ಮಾಡುವಂಥ ಪದ್ಧತಿ ಫಸ್ಟು ದೇವರಿಗೆ ನಾವೇನೇನು ಅಡುಗೆ ಮಾಡಿರ್ತೀವಲ್ವ, ಸೊ ಅದನ್ನೆಲ್ಲ ನೈವೇದ್ಯಕ್ಕೆ ಇಡ್ತೀವಿ. ಪ್ರತಿಯೊಂದನ್ನು ಕೂಡ ನೈವೇದ್ಯಕ್ಕೆ ಇಡ್ತೀವಿ. ಸೊ ಈ ಟೈಮಲ್ಲಿ ನಾವು ರುಚಿ ಏನೂ ನೋಡಿರಲ್ಲ. ಯಾವುದೇ ಒಂದು ವಸ್ತುನ ನಾವು ಅಡುಗೆನ ಮಾಡಿದ್ರೂ ಕೂಡ ಅದಕ್ಕೆ ಉಪ್ಪು ಹುಳಿ ಖಾರ ಹೇಗಿದೆ ಅನ್ನೋದನ್ನು ನಾವು ಟೇಸ್ಟ್ ಮಾಡಿ ನೋಡೋದಿಲ್ಲ. ಏಕೆಂದರೆ ನಾವು ದೇವ್ರಿಗೆ ನೈವೇದ್ಯ ಮಾಡೋದ್ರಿಂದ ಏನೂ ಟೇಸ್ಟ್ ಮಾಡಿ ನೋಡಿರಲ್ಲ. ಹಾಗೆ ಒಂದು ಕಣ್ಣಳತೆಲಿ ಅಡುಗೆನ ಮಾಡಿರ್ತೀವಿ. ಸೊ ಅದೆಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ, ಸೊ ನಾವು ನಾರ್ಮಲ್ ಡೇಸಲ್ಲಿ ಮಾಡಿದಾಗ ಅಷ್ಟು ರುಚಿಯಾಗಿರೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಹಬ್ಬದ ದಿನ ಟೇಸ್ಟ್ ನೋಡದೆ ಮಾಡುವಂಥದ್ದು ಒಂದು ಕಣ್ಣಳತೆಲಿ ಮಾಡ್ತೀವಲ್ವ, ಸೊ ಅದು ಎಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಸೊ ಹಾಗೆ ನಾನಿಲ್ಲಿ ಮಾಡಿರುವಂಥ ಎಲ್ಲ ಡಿಶಸ್ನ ಅಂದರೆ ಹೋಳಿಗೆ, ಹೆಸರುಬೇಳೆ ಮತ್ತು ಚಿತ್ರಾನ್ನ ಮತ್ತು ರೈಸು, ಸಾಂಬಾರು, ಸೊ ಎಲ್ಲದನ್ನು ಕೂಡ ನಾನು ಇವಾಗ ಒಂದು ತಟ್ಟೆಗೆ ಹಾಕಿಡ್ತಾ ಇದ್ದೀನಿ. ಸೊ ಈ ಒಂದು ತಟ್ಟೆ ನಾವು ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಅಂತಲೇ ಸಪ್ರೇಟಾಗಿ ತೆಗೆದಿಟ್ಟಿದ್ದೀವಿ. ಇದನ್ನು ಯಾವುದೇ ಥರ ನಾವು ಊಟ ಮಾಡೋದಕ್ಕೆ ನಾವು ಬಳಸೋದಿಲ್ಲ. ಹಾಗಾಗಿ ದೇವರ ನೈವೇದ್ಯ ಮಾಡೋಕ್ಕೆ ಅಂತಲೇ ಈ ಒಂದು ಹೊಸ ತಟ್ಟೆನ ನಾವು ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಸೊ ಈ ತಟ್ಟೆ ಬಂದು ನಮಗೆ ಶಬರಿಮಲೆಯಿಂದ ಕೊಟ್ಟಿರುವಂಥದ್ದು. ಸೊ ಯಜಮಾನ್ರು ಶಬರಿಮಲೆಗೆ ಹೋದಾಗ ಕೊಟ್ಟಿದ್ದಂಥದ್ದು. ಸೊ ದೇವಸ್ಥಾನದಿಂದ ಬಂದಂಥ ಈ ತಟ್ಟೆನ ನಾವು ದೇವರ ನೈವೇದ್ಯಕ್ಕೆ ಅಂತಲೇ ಬಳಸ್ತಾ ಇದ್ದೀವಿ. ಸೊ ಈಗ ನೋಡ್ಬೋದು, ಇಷ್ಟನ್ನು ನೈವೇದ್ಯ ಮಾಡಿ ಪೂಜೆನ ಶುರು ಮಾಡ್ತೀವಿ. ಹಾಗೆ ನನ್ನ ಮಗನ ಕೈಲಿ ಒಂದು ರೀಲ್ಸ್ ವಿಡಿಯೋ ಕೂಡ ಮಾಡಿಸ್ದೆ ಯುಗಾದಿ ಹಬ್ಬದ್ದು. ಸೊ ಅವನು ಖುಷಿಯಿಂದ ತುಂಬ ಖುಷಿಯಾಗಿ ರೀಲ್ಸ್ನ ಮಾಡ್ದ. ಸೊ ಹಾಗೆ ಅವನದೊಂದಷ್ಟು ರೀಲ್ಸ್ನ ಮಾಡಿ ಒಂದು 2-3 ರೀಲ್ಸ್ನ ಮಾಡಿದೆ. ಹಾಗೆ ವಿಡಿಯೋ ಫೋಟೋಸ್ ಕೂಡ ಕ್ಲಿಕ್ ಮಾಡಿಕೊಂಡೆ. ಸೊ ಇದಿಷ್ಟಾಗಿತ್ತು ನಮ್ಮ ಯುಗಾದಿ ಹಬ್ಬದ ಒಂದು ವೀಡಿಯೋಸು. ಸೊ ನಾನು ಜಾಸ್ತಿ ಏನು ವೀಡಿಯೋಗಳನ್ನ ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಸೊ ನಮ್ಮ ಪೂಜೆ ವಿಧಾನ ಹೇಗಿರುತ್ತೆ, ಹಾಗೆ ನಾವು ಹೇಗೆ ಅಡುಗೆ ಎಲ್ಲ ಮಾಡ್ಕೋತೀವಿ, ಯಾವ ಥರ ಡಿಶಸ್ನ ನಾವು ಮಾಡ್ತೀವಿ ಅನ್ನೋದನ್ನಷ್ಟೇ ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ.
ಹಾಗೆ ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಫೋಟೋ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು.
ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾಗಿದ್ರೆ ಬರಲಾ? ಬಾಯ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ.
ಬೇವು ಬೆಲ್ಲ ತಿನ್ನು ಒಳೆ ಮಾತಾಡಿ ಆಯ್ತಾ? ಬಾಯ್ ಬಾಯ್.